Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಇನ್ನೂ ಒಂದು ಗುಡ್ ನ್ಯೂಸ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇಷ್ಟು ದಿನ ನಾವು ನಿಮಗೆ ಎರಡು ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯನ ನಾವು ನಿಮಗೆ ಒಂದು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತಲೇ ಹೇಳ್ತಾ ಇದ್ವಿ. ಆದರೆ ಅದ್ರ ಜೊತೆಗೆ ಅಂದರೆ ಎರಡು ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯದ ಜೊತೆಗೆ ಗೆದ್ದಂಥ ವಿಜೇತಶಾಲಿಗೆ ಒಂದು I five ಮೊಬೈಲ್ನು ಸಹ ನಾವು ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಹೌದು, ಅಂದರೆ ನಾವು ಹಾಕಿದ ತಕ್ಷಣ ವೀಡಿಯೋನ ನಮಗೆ ಅಂದರೆ ನಾವು ಹಾಕಿದ ತಕ್ಷಣ ವೀಡಿಯೋನ ಯಾರು ಅತಿ ಹೆಚ್ಚಾಗಿ ನಮಗೆ ನೋಡಿ ನಮಗೆ ಕಮೆಂಟ್ ಮೂಲಕ ನೀವು ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ತಿಳಿಸ್ತಿರೋ ಅಂಥ ವಿಜೇತಶಾಲಿನ ನಾವು ಗುರುತಿಸಿ, ಅಂದರೆ ತಿಂಗಳ ಎಂಡಲ್ಲಿ ಲಕ್ಕಿ ಡ್ರಾ ಮುಖಾಂತರವಾಗಿ ಅಂಥ ವಿಜೇತಶಾಲಿನ ಗುರುತಿಸಿ ಅವರಿಗೆ ನಾವು ಈ ಎರಡು ಗ್ರಾಮ್ ಚಿನ್ನದ ಜೊತೆಗೆ ಒಂದು I five ಮೊಬೈಲ್ನ ಸಹ ಕೊಡ್ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ನೀವು ವೆಯ್ಟ್ ಮಾಡೋದು ಬೇಡಿ, ಆದಷ್ಟು ಬೇಗ ನಾವು ವಿಡಿಯೋ ಹಾಕಿದ ತಕ್ಷಣ ನೀವೇ ಫಸ್ಟ್ ನೋಡಿ ನಮಗೆ ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ಅತಿ ಹೆಚ್ಚಾಗಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವು ಕೇಳೋದಾದರೆ, ಹೌದು, ಇವತ್ತು ನಾನು ತೋರಿಸ್ತಾ ಇರುವಂತಹ ಅಂದರೆ ಇವತ್ತು ನಾನು ತಂದಿರುವಂಥ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ ಆಗಿರೋದು ಅಂತಲೇ ಹೇಳ್ಬೋದು. ಅಂದರೆ ಇವತ್ತು ದಿನ ಮಂಗಳವಾರ ಇದೆ ಅಲ್ವಾ? ಇವತ್ತು ಮಂಗಳವಾರ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಪರಿಗಣಿಸ್ತೀವಿ. ಈ ಮಂಗಳವಾರ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಇದೊಂದು ಚಿಕ್ಕದಾದಂತಹ ಒಂದು ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಇವತ್ತಿನ ದಿನ ನಾವು ಸಾಯಂಕಾಲ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿರುವಂಥ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಈಶಾನ್ಯ ಭಾಗದಲ್ಲಿ ಈ ಮೂರು ವಸ್ತುಗಳನ್ನ ನೀವು ಇಡೋದ್ರಿಂದ ಖಂಡಿತ ನಿಮ್ಮ ಆರ್ಥಿಕ ಸಮಸ್ಯೆ ಎಷ್ಟೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಇದನ್ನು ನೀವು ಒಂದೇ ಒಂದು ಸಲ ಮಾಡಿದ್ರೆ ಸಾಕು. ಹೌದು ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ರೆಮಿಡಿ ರೆಮಿಡಿ ಮೂಲಕ ಆ ಒಂದು ಟಿಪ್ಸ್ ಯಾವುದು ಅಂತ ತಿಳ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತುಂಬಾ ಪವರ್ಫುಲ್ ಆಗಿರುವಂಥ, ಅದರಲ್ಲೂ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಟ್ ಮಾಡೋದು ಅಂದರೆ ಹಣನ ಆಕರ್ಷಣೆ ಮಾಡೋಕ್ಕೋಸ್ಕರ ನಾವು ನಮ್ಮ ನಿಮ್ಮ ಮನೆಯಲ್ಲಿರುವಂತಹ ಈ ಒಂದು ಮೂಲೆಯಲ್ಲಿ ನೀವು ಅಂದರೆ ಈಶಾನ್ಯದ ಮೂಲೆಯಲ್ಲಿ ಮೂರು ವಸ್ತುಗಳನ್ನ ಇಡೋದ್ರಿಂದ ಯಾವ ರೀತಿ ನಮಗೆ ಹಣದ ಕೊರತೆ ಬರಲ್ಲ, ಯಾವ ರೀತಿ ನಮಗೆ ಹಣ ಆಕರ್ಷಣೆ ಆಗುತ್ತೆ, ಯಾವ ರೀತಿ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ಬಂದು ನಮ್ಮ ಮನೆಯಲ್ಲಿ ನಿಲ್ಲಿಸ್ತಾರೆ ಅಂತ ಅನ್ನೋದನ್ನ ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ನೋಡಿ. ಹಾಂ ಫ್ರೆಂಡ್ಸ್, ಇವತ್ತು ಮಂಗಳವಾರ. ಮಂಗಳವಾರನ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಪರಿಗಣಿಸ್ತೀವಿ. ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು. ಈ ಮೂರು ದಿನಗಳಲ್ಲಿ ನೀವು ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಮೂರು ದಿನದಲ್ಲಿ ನೀವು ವಾರದಲ್ಲಿ ಮೂರು ದಿನದಲ್ಲಿ ಯಾವುದೇ ದಿನ ಬೇಕಾದರೂ ನೀವು ಮಾಡ್ಕೋಬೋದು. ಹೌದು ಫ್ರೆಂಡ್ಸ್, ಇವತ್ತಿನ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿಗೆ ನೀವು ಕೆಂಪು ಬಣ್ಣದ ಹೂವನ್ನ ಮುಡಿಸಿ ಮಾತೆ ಮಹಾಲಕ್ಷ್ಮಿಗೆ ನೀವು ಹಾಂ ಫ್ರೆಂಡ್ಸ್, ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾತೆ ಮಹಾಲಕ್ಷ್ಮಿಗೆ ನೀವು ಕೆಂಪು ಬಣ್ಣದ ಹೂವನ್ನು ಸಹ ಮುಡಿಸಿ ಅವರಿಗೆ ತುಪ್ಪದ ದೀಪವನ್ನು ಸಹ ಬೆಳಗಬೇಕಾಗುತ್ತೆ. ಜೊತೆಗೆ ನಿಮ್ಮ ಮನೆಯ ಮೇನ್ ಡೋರಿಗೂ ಸಹ ನೀವು ಹೊಸ್ತಿಲು ಪೂಜೆನ ಮಾಡ್ಕೋಬೇಕಾಗುತ್ತೆ. ಹೊಸ್ತಿಲು ಪೂಜೆನ ಮಾಡಿ ನೀವು ಅಲ್ಲೂ ಸಹ ಎರಡು ಬತ್ತಿ ಇರುವಂತಹ ತುಪ್ಪದ ದೀಪವನ್ನು ಸಹ ಹಚ್ಚಬೇಕಾಗುತ್ತೆ. ಹಚ್ಚಿ ನೀವು ತುಳಸಿ ಮಾತೆ ಹತ್ರನೂ ಸಹ ನೀವು ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಹಚ್ಚಿ ನಂತರ ನೀವು ಆ ಫ್ರೆಂಡ್ಸ್ ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಹಚ್ಚಿ ನಂತರ ನೀವು ಈಶಾನ್ಯ ಭಾಗ ಎಲ್ಲಿ ಬರುತ್ತೆ ನಿಮ್ಮ ಮನೆಯಲ್ಲಿ ಅಂತ ನೀವು ಕೇಳೋದಾದರೆ, ನಿಮ್ಮ ಮನೆಯಲ್ಲಿರುವಂತಹ ಉತ್ತರ ಮತ್ತು ಪೂರ್ವದ ಮಧ್ಯ ಭಾಗನ ನಾವು ಈಶಾನ್ಯ ಭಾಗ ಅಂತ ನಾವು ಕರಿತೀವಿ. ಹೌದು ಫ್ರೆಂಡ್ಸ್, ಶಾಸ್ತ್ರವ ಶಾಸ್ತ್ರದ ಪ್ರಕಾರವಾಗಿ ಶಾಸ್ತ್ರದ ಪ್ರಕಾರ ಸಾರಿ ಶಾಸ್ತ್ರದ ಪ್ರಕಾರವಾಗಿ ಉತ್ತರ ಮತ್ತು ಪೂರ್ವದ ಭಾಗದಲ್ಲಿ ಬರುವಂತಹ ಮಧ್ಯ ಭಾಗನ ನಾವು ಈಶಾನ್ಯದ ಭಾಗ ಅಂತ ಹೇಳ್ತೀವಿ. ಆ ಈಶಾನ್ಯ ಭಾಗದಲ್ಲಿ ನೀವು ಯಾವುದೇ ಒಂದು ರೀತಿಯಾದಂತಹ ವಸ್ತುಗಳನ್ನು ಸಹ ನೀವು ಅಂದರೆ ಭಾರದ ವಸ್ತುಗಳನ್ನ ನೀವು ಇಡಕ್ಕೆ ಹೋಗ್ಬಾರ್ದು. ನೀವು ಆ ಭಾರದ ವಸ್ತುಗಳನ್ನ ಇಡೋದ್ರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ. ಮತ್ತು ನಿಮ್ಗೆ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೆ ಏಳಿಗೆ ಆಗಲ್ಲ. ನಮಗೆ ಎಷ್ಟೇ ತಗೊಂಡು ಬಂದರೂ ಹಣ ನೀರಿನಂತೆ ಖರ್ಚಾಗ್ತಾ ಇರುತ್ತೆ. ಮತ್ತು ಕಡ್ ಕೆಟ್ಟ ಕಣ್ಣಿನ ದೃಷ್ಟಿಗಳು ನಮಗೆ ತಡ್ತಾ ಇರುತ್ತೆ. ಮನೆಯಲ್ಲಿ ನೆಗೆಟಿವ್ ಅಂಶ ಜಾಸ್ತಿ ಆಗಿರುತ್ತೆ, ಪಾಸಿಟಿವ್ ಅನ್ನೋ ಅಂಶನೇ ಕಡಿಮೆ ಆಗಿರುತ್ತೆ ನೋಡಿ. ಇಂಥದ್ದೆಲ್ಲ ಕಾಡೋದು ನಾವು ಈಶಾನ್ಯ ಭಾಗದಲ್ಲಿ ಅಂದರೆ ನಮಗೆ ಗೊತ್ತಿರಲ್ಲ, ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿರಲ್ಲ. ನಾವು ಈ ಮನೆಯಲ್ಲಿ ಈಶಾನ್ಯ ಭಾಗ ಯಾವುದು ಅಂತ ನಮಗೆ ಗೊತ್ತಿರಲ್ಲ ಅಲ್ವಾ? ಹಾಗಾಗಿ ಈಶಾನ್ಯ ಭಾಗದಲ್ಲಿ ನೀವು ಕಬ್ಬಿಣದ ವಸ್ತುಗಳನ್ನ ನೀವು ಅಂದರೆ ಭಾರದ ವಸ್ತು ಅಂದರೆ ತುಂಬ ಭಾರ ಇರುತ್ತೆ ನೋಡಿ, ಅಂಥ ವಸ್ತುಗಳನ್ನ ನೀವು ಇಡಬಾರ್ದು. ಅದನ್ನ ಇಡೋದ್ರಿಂದ ಇಂಥ ಹಲವಾರು ಸಮಸ್ಯೆಗಳು ಮೇನಾಗಿ ಕಾಡೋದು ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ. ಹೌದು ಫ್ರೆಂಡ್ಸ್, ಹಾಗಾಗಿ ಈಶಾನ್ಯ ಭಾಗದಲ್ಲಿ ನೀವು ಆದಷ್ಟು ಸ್ವಚ್ಛಗೊಳಿಸ್ಕೊಂಡು ನೀವು ಅಂದರೆ ಮನೇನ ಸ್ವಚ್ಛಗೊಳಿಸ್ಕೋಬೇಕಾಗುತ್ತೆ. ಮನೇನ ಸ್ವಚ್ಛಗೊಳಿಸ್ಕೋಬೇಕಾದ್ರೆ ನೀವು ಅಂದರೆ ನೀವು ಪೂಜೆ ಪುರಸ್ಕಾರ ಮಾಡುವಂಥ ಟೈಮಲ್ಲಿ ನೀವು ಮನೆ ಸ್ವಚ್ಛಗೊಳಿಸ್ಕೋತೀರಲ್ವಾ, ಆಗ ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಸೇರಿಸಿ ನೀವು ಮನೇನ ಸ್ವಚ್ಛಗೊಳಿಸ್ಕೋಬೇಕಾಗುತ್ತೆ. ನಂತರ ನೀವು ಈಶಾನ್ಯ ಭಾಗದಲ್ಲಿರುವಂತಹ ಆ ಮೂಲೆನೂ ಸಹ ಸ್ವಲ್ಪ ಸ್ವಚ್ಛಗೊಳಿಸ್ಕೊಳ್ಳಿ. ಸ್ವಚ್ಛಗೊಳಿಸ್ ಒಂದು ಬಟ್ಟೆಯಿಂದ ಅಂದರೆ ಓ ಅಂದರೆ ವಾಶ್ ಮಾಡಿದಂಥ ಒಂದು ಬಟ್ಟೆಯಿಂದ ಸ್ವಚ್ಛಗೊಳಿಸ್ಕೊಂಡು ನಂತರ ನೀವು ಈಶಾನ್ಯ ಭಾಗದ ಆ ಮೂಲೆಯಲ್ಲಿ ಸಾರಿ ಈಶಾನ್ಯ ಭಾಗದ ಮೂಲೆಯಲ್ಲಿ ನೀವು ಅದನ್ನ ಸ್ವಚ್ಛಗೊಳಿಸ್ಕೊಳ್ಳಿ. ಮೂಲೆನ ಸ್ವಚ್ಛಗೊಳಿಸ್ಕೊಂಡು ಅದ್ರ ಮೇಲೆ ನೀವು ಒಂದು ಮಣೆನ ಇಡಬೇಕಾಗುತ್ತೆ. ಆ ಮಣೆ ಮೇಲೆ ನಿಮಗೆ ಅಕ್ಷದಳ ಪದ್ಮದ ರಂಗೋಲಿನ ನೀವು ಇಡಬೇಕಾಗುತ್ತೆ. ಅಂದರೆ ಆ ರಂಗೋಲಿನ ನೀವು ಅಕ್ಕಿ ಹಸಿಟ್ಟಿನಿಂದಲೇ ರಂಗೋಲಿ ಇಡಬೇಕಾಗುತ್ತೆ. ಅಕ್ಕಿ ಹಸಿಟ್ಟಿನಿಂದ ರಂಗೋಲಿ ಇಟ್ಟು ನೀವು ಅದ್ರ ಮೇಲೆ ನೀವು ಈ ಒಂದು ಕೆಲ ಇದು ಇಡಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ಒಂದು ತಾಮ್ರದ ಬಿಂದಿಗೆನ ತೋರಿಸ್ತಾ ಇದ್ದೀನಿ. ಅಕ್ಷದಳ ಪದ್ಮ ರಂಗೋಲಿನ ಬಿಟ್ಟು ನೀವು ಅಂದರೆ ಅಕ್ಕಿ ಹಸಿಟ್ಟಿನಿಂದಲೇ ಬಿಟ್ಟು ನಂತರ ನೀವು ಅದ್ರ ಮೇಲೆ ಒಂದು ಬಿಂದಿಗೆನ ಇಡಬೇಕಾಗುತ್ತೆ. ಅಂದರೆ ನೀರು ತುಂಬಿದಂತಹ ಒಂದು ಬಿಂದಿಗೆನ ಇಟ್ಕೊಳ್ಳಿ.
ನೀರು ತುಂಬಿದಂತಹ ಬಿಂದಿಗೆನ ಇಟ್ಟು ನೀವು, ನಾನು ನಿಮಗೆ ಬಿಂದಿಗೆನ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿರುವಂತಹ ಒಂದು ಚಿಕ್ಕದಾದಂತಹ ಒಂದು ಕಳಶ ಇರುತ್ತೆ ನೋಡಿ, ನೀವು ಅದರಲ್ಲೂ ಸಹ ಮಾಡ್ಕೋಬೋದು. ಇಲ್ಲ ನಾವು ದೊಡ್ಡದ್ರಲ್ಲೇ ಮಾಡ್ತೀವಿ ಅಂತಂದರೆ ಇದರಲ್ಲೂ ಸಹ ನೀವು ಮಾಡ್ಕೋಬೋದು. ನೋಡಿ, ಇದನ್ನು ಇದ್ರ ತುಂಬ ನೀರನ್ನ ಇಡಿ, ಇಟ್ಟು ನೀವು ಇದಕ್ಕೆ ಕೆಂಪು ಬಣ್ಣದ ಒಂದು ಗುಲಾಬಿ ಹೂವನ್ನ ಹಾಕಿ, ಇದ್ರ ಜೊತೆಗೆ ನೀವು ಅರಿಶಿನ ಕುಂಕುಮನೂ ಸಹ ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಇನ್ನೂ ಒಂದು ಇನ್ನೂ ಈ ಮೂರು ಅಂದರೆ ಎರಡು ವಸ್ತುಗಳನ್ನ ನೀವು ಸೇರಿಸ್ಬೇಕಾಗುತ್ತೆ. ಆ ವಸ್ತುಗಳು ಯಾವ್ದ್ಯಾವ್ದು ಅಂತ ಕೇಳೋದಾದರೆ, ಒಂದು ಇದಕ್ಕೆ ಸ್ವಲ್ಪ ಅಕ್ಷತೆನೂ ಸಹ ನೀವು ಹಾಕೋಬೇಕಾಗುತ್ತೆ. ಅದ್ರ ಜೊತೆಗೆ ಈ ಎರಡು ಇಂಪಾರ್ಟೆಂಟ್ ಆಗಿರುವಂತಹ ವಸ್ತುಗಳನ್ನ ನಾನು ನಿಮಗೆ ಹೇಳ್ತೀನಿ ನೋಡಿ. ಆ ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಅಂದರೆ ಈ ನೀರು ಅಂದರೆ ಈ ಬಿಂದಿಗೆ ನೀರಿನೊಳಗಡೆ ನೀವು ಎರಡು ವಸ್ತುಗಳನ್ನ ಸಹ ನೀವು ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಒಂದು ಕಸ್ತೂರಿ ಅಂತ ಬರುತ್ತೆ, ಇದು ನಿಮಗೆ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಕಸ್ತೂರಿ ಮತ್ತು ಜವಾರಿ ಅಂತ ಬರುತ್ತೆ, ಅದು ಸಹ ನಿಮಗೆ ತುಂಬ ಕಡಿಮೆ ಬೆಲೆಗೆ ನಿಮಗೆ ಸಿಗುತ್ತೆ. ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ನಿಮಗೆ ಸಿಗುತ್ತೆ. ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಅವೆರಡನ್ನೂ ತಂದು ನೀವು ಒಂದೊಂದು ಒಂದು ಒಂದೊಂದನ್ನ ಹಾಕಬೇಕಾಗುತ್ತೆ. ಕಸ್ತೂರಿ ಮತ್ತು ಜವಾರಿ ಎರಡನ್ನು ಸಹ ಒಂದೊಂದನ್ನ ಹಾಕಿ ನೀರಿನೊಳಗೆ ಇದನ್ನು ನೀವು ಆ ಮೂಲೆಯಲ್ಲಿ ಇಟ್ಟು ನೀವು ಇದಕ್ಕೆ ಅರಿಶಿನ ಕುಂಕುಮ ಅಂದರೆ ಈ ಒಂದು ಬಿಂದಿಗೆಗೆ ಅರಿಶಿನ ಕುಂಕುಮ ಗಂಧ ಎಲ್ಲವನ್ನು ಬಟ್ಟೆಗಳನ್ನು ಇಟ್ಟು ನೀವು ಇದಕ್ಕೆ ಸಾಂಬ್ರಾಣಿ ದೀಪ ಎಲ್ಲವನ್ನು ತೋರಿಸಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡಬೇಕಾಗುತ್ತೆ. ಇದನ್ನ ನಾವು ಏನಕ್ಕೆ ಮಾಡಬೇಕು ಅಂತ ಹೇಳಿದ್ರೆ, ಇದರಿಂದ ನಮಗೆ ಹಣ ಆಕರ್ಷಣೆ ಆಗುತ್ತೆ. ಈಶಾನ್ಯ ಮೂಲೆನ ನಾವು ಕುಬೇರನ ಮೂಲೆ ಅಂತ ನಾವು ಪರಿಗಣಿಸಿದ್ದೀವಿ ಫ್ರೆಂಡ್ಸ್. ಶಾಸ್ತ್ರದ ಪ್ರಕಾರವಾಗಿ ಈಶಾನ್ಯ ಮೂಲೆಯಲ್ಲಿ ನಾವು ಈ ರೀತಿ ಒಂದು ಬಿಂದಿಗೆ ತುಂಬಿದಂತಹ ಬಿಂದಿಗೆನ ಇಟ್ಟು ನಾವು ಪೂಜೆ ಪುರಸ್ಕಾರಗಳು, ಅದರಲ್ಲೂ ಈ ಎರಡು ವಸ್ತುಗಳು ಅಂದರೆ ಜವಾರಿ ಮತ್ತು ಕಸ್ತೂರಿ ವಸ್ತುವನ್ನು ಎರಡೊಂದು ವಸ್ತುವನ್ನು ತುಂಬಿದ ಬಿಂದಿಗೆಗೆ ಸೇರಿಸಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ. ನಮ್ಮಲ್ಲಿರುವಂತಹ ಹಣದ ಸಮಸ್ಯೆಗಳು ಸಹ ಬಗೆಹರುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ಹಣ ಆಕರ್ಷಣೆ ಆಗುತ್ತೆ. ನಾಲ್ಕು ಮೂಲೆಗಳಿಂದಲೂ ಸಹ ಹಣ ಬರುತ್ತೆ. ಯಾಕೆಂದರೆ ಇದನ್ನ ನಾವು ಕುಬೇರನ ಮೂಲೆ ಅಂತ ಹೇಳ್ತೀವಿ. ಕುಬೇರನ ಮೂಲೆನ ನಾವು ಖಾಲಿ ಬಿಡಕ್ಕೆ ಹೋಗ್ಬಾರ್ದು. ಕುಬೇರನ ಮೂಲೆಯಲ್ಲಿ ನಾವು ಈ ರೀತಿ ತುಂಬಿದಂತಹ ಬಿಂದಿಗೆಯಲ್ಲಿ ಎರಡು ವಸ್ತುಗಳನ್ನು ಸೇರಿಸಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಹಣ ಆಕರ್ಷಣೆಯಾಗಿ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಇದು ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿರಲ್ಲ. ನಾವು ಶಾಸ್ತ್ರ ಪ್ರಕಾರವಾಗಿ ನೋಡ್ಕೊಂಡು ಹೋದ್ರೆ ಈ ರೀತಿ ನಾವು ಒಂದು ಈ ಈ ಒಂದು ಚಿಕ್ಕದಾದಂಥ ಕೆಲಸನ ನಾವು ನಮ್ಮ ಮನೆಯಲ್ಲಿರುವಂಥ ಈಶಾನ್ಯ ಭಾಗದಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಒಂದು ನಿಮಿಷನೂ ಸಹ ಮನೇಲಿರಲ್ಲ. ದಾರಿದ್ರ ಈ ಒಂದು ಪೂಜೆನ ಮಾಡಿದ ತಕ್ಷಣ ದಾರಿದ್ರ ಲಕ್ಷ್ಮಿಯನ್ನು ಮನೆಯಿಂದ ಹೊರಗಡೆ ಹೋಗುತ್ತೆ. ಅಂದರೆ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಅಂಶ ಮನೆಗೆ ಬರುತ್ತೆ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಸಹ ಆಕರ್ಷಣೆ ಆಗ್ತಾರೆ. ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆದಮೇಲೆ ಮಾತೆ ಮಹಾ ಮಹಾಲಕ್ಷ್ಮಿ ನಮ್ಮ ಮನೆ ಬರದೇ ಇರ್ತಾರ. ಖಂಡಿತ ಫ್ರೆಂಡ್ಸ್, ಈ ಈ ಒಂದು ಕೆಲಸದಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹೌದು, ಕೆಲವು ಶಾಸ್ತ್ರಗಳಲ್ಲಿ ತುಂಬ ತುಂಬಾ ಪವರ್ಫುಲ್ ಆಗಿರುವಂಥದ್ದು ಕೆಲವೊಂದು ನೀತಿ ನಿಯಮಗಳನ್ನ ನಮಗೆ ಹೇಳಿದ್ದಾರೆ. ಆದರೆ ಅಂಥದ್ದನ್ನೆಲ್ಲ ನಾವು ತಿಳ್ಕೊಂಡು ನಮ್ಮ ಹೆಣ್ಮಕ್ಳು ಇಂಥ ಕೆಲಸ ಕಾರ್ಯಗಳನ್ನ, ಇಂಥ ಚಿಕ್ಕದಾದಂಥ ಕೆಲಸ ಕಾರ್ಯಗಳನ್ನ ನಾವು ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ನಮ್ಮ ಮನೆಯಲ್ಲಿ ಕಾಡ್ತಾ ಇರುವಂತಹ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಮತ್ತು ಹಲವಾರು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಇದ್ದೇ ಇರುತ್ತೆ ಅಲ್ವಾ. ಅದರಲ್ಲಿ ಮೇನಾಗಿ ಕಾಡೋದು ಹಣದ ಸಮಸ್ಯೆನೇ. ಹಣದ ಸಮಸ್ಯೆ ಇಲ್ಲ ಅಂತಂದರೆ ನಮ್ಮ ಜೀವನ ತುಂಬಾ ಸುಂದರವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಟ್ಟಿನಲ್ಲಿ ಮೇನ್ ಪಾಯಿಂಟ್ ಏನಂತಂದರೆ ಇದರಿಂದ ನಮ್ಮ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಹಣ ಆಕರ್ಷಣೆ ಆಗುತ್ತೆ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಮತ್ತು ಇದರೊಳಗಿರುವಂತಹ ಎರಡು ವಸ್ತುಗಳು ಯಾವ್ದು ಹೇಳಿ? ಕಸ್ತೂರಿ ಮತ್ತು ಜವಾರಿ. ಈ ಎರಡು ವಸ್ತುಗಳು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಈ ಎರಡು ವಸ್ತುಗಳನ್ನ ನಾವು ತುಂಬಿದ ಬಿಂದಿಯಲ್ಲಿ ಹಾಕಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ಕೆಲಸನ ನಾನು ಸಹ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಇದ್ರ ಬಗ್ಗೆ ಎಲ್ಲ ನಾವು ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಾವು ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ, ಈ ರೀತಿ ನಾವು ಈಶಾನ್ಯ ಭಾಗದಲ್ಲಿ ಈ ಚಿಕ್ಕದಾದಂಥ ಒಂದು ಕೆಲಸನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಕಾಡಲ್ಲ. ನಾವು ಯಾವುದೇ ಕೆಲಸ ಕೈ ಅಂದರೆ ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಸಹ ನಮಗೆ ಏಳಿಗೆ ಅನ್ನೋದು ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾರೆ, ಹಣ ಆಕರ್ಷಣೆ ಆಗುತ್ತೆ. ಮತ್ತು ನಾವು ಅರ್ಧಂಬರ್ಧ ಕೆಲಸಗಳನ್ನ ಮಾಡಿ ನಮಗೆ ಹಣದ ಸಮಸ್ಯೆಯಿಂದ ಅದು ನಿಂತಿರುತ್ತೆ ನೋಡಿ, ಅಂಥ ಕೆಲಸಗಳೆಲ್ಲ ಸಂಪೂರ್ಣವಾಗಿ ಅಂದರೆ ಅದು ನಡೆಯುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ನೆಗೆಟಿವ್, ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ಮನೆಗೆ ಬರುತ್ತೆ. ಇದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನೂ ಸಹ ಮಾಡ್ಕೋಬೋದು. ಇದು ಅವತ್ತು ಇವತ್ತಿನ ದಿನ ನೀವು ಸಾಯಂಕಾಲ ನೀವು ಮನೆ ಒರೆಸುವಂತಹ ಒಂದು ನೀರಿಗೆ ಸ್ಫಟಿಕ ಅಂತ ಸಿಗುತ್ತೆ. ಆ ಸ್ಫಟಿಕನೂ ಸಹ ನೀವು ಮನೆ ಒರೆಸುವಂಥ ನೀರಿಗೆ ಸ್ವಲ್ಪ ಒಂದೇ ಒಂದು ಚಿಟಿಕಿ ಹಾಕ್ಕೊಂಡು, ಅಂದರೆ ಒಂದು ಸ್ವಲ್ಪ ಪೌಡ್, ಅದು ಸ್ವಲ್ಪ ಕರ್ಪೂರ ಥರ ಇರುತ್ತೆ. ಅಂದರೆ ಅದು ಯಾವ ಥರ ಇರುತ್ತೆ ಅಂದರೆ ಕರ್ಪೂರದ ರೀತಿಯಲ್ಲಿ ಇಷ್ಟು ದಪ್ಪ ದಪ್ಪ ಸಿಗುತ್ತೆ. ಅದರಲ್ಲಿ ಒಂದೇ ಒಂದು ಅದನ್ನ ಪುಡಿ ಮಾಡಿ ಒಂದೇ ಒಂದು ಸ್ವಲ್ಪ ಅದನ್ನು ಸ್ವಲ್ಪ ನೀರಿಗೆ ಹಾಕ್ಕೊಂಡು ನೀವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಈ ರೀತಿ ನೀವು ಪೂಜೆ ಮಾಡೋದ್ರಿಂದನೂ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗ್ತಾರೆ. ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ವಸ್ತುಗಳು ಇದೆಲ್ಲವೂ ಅಂತಲೇ ಹೇಳ್ಬೋದು. ಹೌದು, ಇದರಿಂದ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ, ಹಣ ಆಕರ್ಷಣೆ ಆಗುತ್ತೆ, ನಮ್ಮ ಮನೆ ಏಳಿಗೆ ಆಗುತ್ತೆ, ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳೆಲ್ಲವೂ ಸಹ ಬಗೆಹರಿಯುತ್ತೆ. ದಾರಿದ್ರ್ಯತೆ ಅನ್ನೋದು ಹೋಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ನಾವು ಸಾಮಾನ್ಯವಾಗಿ ನಾವು ಪೂಜೆ ಪುರಸ್ಕಾರಗಳಲ್ಲಿ ಕಳಶನ ನಾವು ಬಳಸೇ ಬಳಸ್ತೀವಿ ಅಲ್ವಾ. ನಾವು ಯಾವುದೇ ಒಂದು ಪೂಜೆ ಪುರಸ್ಕಾರ ಮಾಡಿದ್ರು ಕಳಶ ಇಲ್ದೇ ನಾವು ಪೂಜೆ ಮಾಡ್ತೀವ? ಖಂಡಿತ ಇಲ್ಲ. ಕಳಶನ ನಾವು ಬಳಸಿನೇ ನಾವು ಅಂದರೆ ಕಳಶನ ಇಟ್ಟನೇ ನಾವು ಪೂಜೆ ಪುರಸ್ಕಾರಗಳ ಮಾಡೋದು. ಪ್ರತಿಯೊಬ್ಬರ ಮನೇಲೂ ಕಳಶನ ಇಟ್ಟು ಪೂಜೆ ಪುರಸ್ಕಾರ ಮಾಡ್ತಾರೆ ಅಂತಂದರೆ ಏನಕ್ಕೆ ಹೇಳಿ?
ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಲಿ ಅಂತ ಅಲ್ವಾ? ಹಾಗಾಗಿ ನಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ನಾವು ಅಂದರೆ ಕುಬೇರನ ಮೂಲೆಯಲ್ಲಿ ನಾವು ಈ ರೀತಿ ಮಾಡಿ, ಅಂದರೆ ಕಳಶದಿಂದ ನಾವು ಈ ರೀತಿ ಮಾಡಿ ಕಳಶಕ್ಕೆ ನಾವು ಈ ಎರಡು ವಸ್ತುಗಳನ್ನು ಸೇರಿಸಿ ನಾವು ಈ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ, ಅಂದರೆ ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡಿದ್ದೀನಿ, ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾ ನಾನು ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಅಂದಮೇಲೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಲ್ವಾ? ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನನಗೆ ಮಾತ್ರ ಒಳ್ಳೇದಾಗೋದಲ್ಲ, ನಿಮಗೂ ಸಹ ಒಳ್ಳೇದಾಗಬೇಕಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇದೊಂದು ಕೆಲಸನ ನೀವು ಮಾಡಿ, ಒಂದು ಸಲ ಮಾಡಿ, ಅಂದರೆ ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡಿ, ಯಾವ ರೀತಿ ಆಗುವಂಥ ಬದಲಾವಣೆಗಳನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ವರ್ಕ್ ಆಗುತ್ತೆ ಫ್ರೆಂಡ್ಸ್, ಒಂದೇ ಒಂದು ಸಲ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಯಾರು ನಮ್ಮ ಚಾನಲ್ ನಾವು ಹಾಕೋ ತಕ್ಷಣ ವೀಡಿಯೋನ ನೋಡಿ ನಮಗೆ ಅತಿ ಹೆಚ್ಚಾಗಿ ನಮ್ಮ ವೀಡಿಯೋಸ್ಗಳನ್ನ ನೋಡಿ ನೀವು ನಮಗೆ ಅತಿ ಹೆಚ್ಚಾಗಿ ನೀವು ಸಾರಿ ಅತಿ ಹೆಚ್ಚಾಗಿ ನೀವು ನಮ್ಮ ಒಂದು ವೀಡಿಯೋಸ್ಗಳನ್ನ ನೋಡಿ ನಮಗೆ ನೀವು ಮಹೋ ಮಹಾಲಕ್ಷ್ಮಿ ನಮ್ಮ ಹೆಮ ಬೀಜ ಮಂತ್ರನ ತಿಳಿಸ್ತೀರೋ ಅಂಥ ವಿಜೇತ ಶಾಲೆಗೆ ನಾವು ಎರಡು ಗ್ರಾಮ್ ಚಿನ್ನದ ಜೊತೆಗೆ ಇದನ್ನು ಸಹ ನಿಮಗೆ ಕೊಡ್ತೀವಿ, ಅಂದರೆ ಗಿಫ್ಟನ್ನಾಗಿ ಕೊಡ್ತೀವಿ ಅಂತ ಹೇಳೋದು ಆಲ್ರೆಡಿ ನಿಮ್ಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ಹಾಂ ಫ್ರೆಂಡ್ಸ್, ಎರಡು ಗ್ರಾಮ್ ಚಿನ್ನದ ಜೊತೆ ಎರಡು ಗ್ರಾಮ್ ಚಿನ್ನದ ನಾಣ್ಯದ ಜೊತೆ ನಿಮಗೆ ಒಂದು I five mobile ಸಹ ನಿಮಗೆ ಒಂದು ಗಿಫ್ಟನ್ನಾಗಿ ಕೊಡ್ತೀವಿ. ಓಕೆ ಫ್ರೆಂಡ್ಸ್, ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ, ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ಒಂದು ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.